ನಮಸ್ಕಾರ ಎಲ್ಲರಿಗೂ. ಇನ್ನು ಕೊನೆಯ ಬಾಲಲ್ಲಿ ಗೆದ್ದು ಬಿಗಿತು RCB ಪಡೆ. ಇನ್ನು RCB ಮತ್ತು MI ನಡುವಿನ DY Patil stadium ಅಲ್ಲಿ ನಡೆದಂತಹ ಒಂದು ಪಂದ್ಯದಲ್ಲಿ RCB ಕೊನೆಯ ಬಾಲಲ್ಲಿ ಗೆದ್ದು ಬಿಗಿದೆ. ಇನ್ನು RCB ಕೊನೆಯ ಬಾಲಲ್ಲಿ ಗೆದ್ದು ಬಿಗಿದ್ದು ಹೇಗೆ, RCB ಮತ್ತು MI ನಡುವಿನ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, DY Patil ಅಂಗಳದಲ್ಲಿ ನಡೆದಂತಹ RCB ಮತ್ತು MI ನಡುವಿನ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದು RCB ನಾಯಕಿ smriti mandhana ಈ ಮೂಲಕ ಫೀಲ್ಡಿಂಗ್ ಆಯ್ದುಕೊಂಡರೆ ಬ್ಯಾಟಿಂಗ್ ಮಾಡಿದ್ದು MI ತಂಡ ಇಲ್ಲಿ ಓಪನಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅಮಿಲಿಯಾ ಕೇರ್ 4 ರನ್ಗೆ ಔಟ್ ಆದರೆ ಇಲ್ಲಿ ಕಮಲಿನಿ ಸ್ವಲ್ಪ ಹೊತ್ತು ಕ್ರೀಸ್ನಲ್ಲಿದ್ದರು. 32ಕ್ಕೆ ಇವರು ಕೂಡ ವಿಕೆಟ್ ಒಪ್ಪಿಸಿದರೆ ಫ್ರಂಟ್ ಅವರು 4 ರನ್ ಗಳಿಸಿದರೆ ನಾಯಕಿ ಹರ್ಮನ್ ಪ್ರೀತ್ ಕೌರ್ ವಿಕೆಟ್ ಕಳೆದುಕೊಂಡು MI ಇಲ್ಲಿ ಸಂಕಷ್ಟಕ್ಕೆ ಸಿಲುಕಿತ್ತು. ಹರ್ಮನ್ ಪ್ರೀತ್ ಕೌರ್ 20 ರನ್ ಆದಾಗ ಡಿಕ್ಲಾರ್ಕ್ ಅವರ ಬಾಲಿನಲ್ಲಿ ಔಟ್ ಆಗ್ತಾರೆ. ಈ ಮೂಲಕ MI ಕಳೆದೇ ಹೋಯಿತು ಅನ್ನುವಷ್ಟರಲ್ಲಿ MI ತಂಡಕ್ಕೆ ಆಸರೆಯಾಗಿದ್ದು ನಿಕೋಲಾ ಕೇರಿ 40 ರನ್ ಹೊಡೆದು ಇವರು RCB ತಂಡಕ್ಕೆ ಕಾಟ ಕೊಟ್ಟರೆ ಇವರ ವಿಕೆಟ್ ಅನ್ನು ಕೂಡ ಡಿಕ್ಲಾರ್ಕ್ ಅವರು ಪಡಿತಾರೆ. ಇನ್ನು ನಿಕೋಲಾ ಮತ್ತು ಸಜನಾ ಅವರು 50 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಪಡೆದು RCB ತಂಡಕ್ಕೆ ಹೊಡೆತ ಬಿತ್ತು. ಹೀಗಾಗಿ 45 ರನ್ ಆದಾಗ ಇವರು ಕೂಡ ಡಿಕ್ಲಾರ್ಕ್ ಅವರಿಗೆ ವಿಕೆಟ್ ಒಪ್ಪಿಸಿ ಹೊರ ನೀಡುತ್ತಾರೆ. ಕೊನೆಯದಾಗಿ ಅಂತಿಮವಾಗಿ 20 ಓವರ್ನಲ್ಲಿ MI ತಂಡ 6 ವಿಕೆಟ್ ಕಳೆದುಕೊಂಡು 154 ರನ್ಗಳನ್ನು ಪಡೆಯಿತು. ಈ ಮೂಲಕ RCB ತಂಡಕ್ಕೆ 155 ರನ್ಗಳ ಟಾರ್ಗೆಟ್ ಅನ್ನು ಕೂಡ ನೀಡಿತ್ತು. ಇನ್ನು RCB ಪರ ಡಿಕ್ಲಾರ್ಕ್ ಅವರು 4 ವಿಕೆಟ್ ಪಡೆದು ಇಲ್ಲಿ ಮಿಂಚಿದರೆ RCB ತಂಡಕ್ಕೆ ಡೆಬ್ಯೂ ಆಟಗಾರ್ತಿ ಲಾರೆನ್ ಬೆಲ್ ಕೂಡ 1 ವಿಕೆಟ್ ಪಡೆದು ಮಿಂಚಿದರು. ಇನ್ನು ಶ್ರೇಯಾಂಕ ಪಾಟೀಲ್ ಕೂಡ 1 ವಿಕೆಟ್ ಪಡೆದು ಇಲ್ಲಿ ಮಿಂಚಿದರು. ಅಂತಿಮವಾಗಿ RCB ತಂಡ 155 ರನ್ಗಳ ಟಾರ್ಗೆಟ್ ಅನ್ನು ಇಲ್ಲಿ ಚೇಸ್ ಮಾಡಬೇಕಾದ್ರೆ RCB ತಂಡದ ಆರಂಭಿಕ ಜೋಡಿ ಕೂಡ ಅದ್ಭುತ ಪ್ರದರ್ಶನವನ್ನು ಇಲ್ಲಿ ಕೊಟ್ಟಿತು. ಈ ಮೂಲಕ 49 ರನ್ಗಳ ಒಂದು ಪಾರ್ಟ್ನರ್ಶಿಪ್ ಅನ್ನ smriti mandhana ಮತ್ತು ಗ್ರೇಸ್ ಹ್ಯಾರಿಸ್ ಅವರು ಕೊಟ್ಟರೆ, ಗ್ರೇಸ್ ಹ್ಯಾರಿಸ್ 25 ರನ್ ಆದಾಗ ಸ್ಕ್ಯೂವರ್ ಬ್ರಂಟ್ ಅವರಿಗೆ ಔಟ್ ಆಗ್ತಾರೆ. ನಾಯಕಿ smriti mandhana ಕೂಡ ಬೇಗನೆ ವಿಕೆಟ್ ಒಪ್ಪಿಸಿ 18 ರನ್ ಆದಾಗ ಔಟ್ ಆದರೆ ಇಲ್ಲಿ ಡಿಯಾನ್ ಹೇಮಲತಾ ಕೂಡ 7 ರನ್ ಗಳಿಸಿ ಔಟ್ ಆದರೆ ರಿಚಾ ಘೋಷ್ 6, ರಾಧಾ ಯಾದವ್ 1. ಕೊನೆಯಲ್ಲಿ RCB 65 ರನ್ಗೆ 5 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದಾಗ RCB ಕಡೆಯಿಂದ nadin declark ಮತ್ತು ಅರುಂಧತಿ ರೆಡ್ಡಿ ಅವರು ಒಂದು 50 ರನ್ಗಳ ಪಾರ್ಟ್ನರ್ಶಿಪ್ ಅನ್ನು ಕೂಡ ಇಲ್ಲಿ ಆಡ್ತಾರೆ. ಅರುಂಧತಿ ರೆಡ್ಡಿ ಅವರು 20 ರನ್ ಗಳಿಸಿದಾಗ ಔಟ್ ಆದರೆ ಇಲ್ಲಿ ಶ್ರೇಯಾಂಕ ಪಾಟೀಲ್ ಬಂದಂತೆ ಕೂಡ ಅವರು ಒಂದು ಮೊತ್ತಕ್ಕೆ ಔಟ್ ಆಗ್ತಾರೆ. ಕೊನೆಯದಾಗಿ ಪ್ರೇಮಾ ರಾವತ್ ಮತ್ತು nadin declark ಅವರ ಜೋಡಿ ಇಲ್ಲಿ ನಮ್ಮ RCB ತಂಡವನ್ನು ಗೆಲ್ಲಿಸಿಕೊಟ್ಟಿತು. ಕೊನೆಯ 6 ಬಾಲ್ಗೆ ಬೇಕಿದ್ದು 18 ರನ್ಗಳು. ಹೀಗಾಗಿ ಮೊದಲ ಬಾಲ್ ಡಾಟ್ ಮಾಡಿ ಕೊನೆಯ 4 ಬಾಲ್ಗೆ ಒಂದು ಪಂದ್ಯವನ್ನು ಇಲ್ಲಿ ಬದಲಾಯಿಸಿದರು. ಹೀಗಾಗಿ ಕೊನೆಯ 4 ಬಾಲ್ನಲ್ಲಿ 18 ರನ್ ಹೊಡೆಯೋದ್ರ ಮುಖಾಂತರ nadin declark ಅವರು ಒಂದು RCBಗೆ ಶುಭಾರಂಭವನ್ನು ಇಲ್ಲಿ ಮಾಡ್ತಾರೆ. ಹೀಗಾಗಿ MI ವಿರುದ್ಧ RCB ಗೆದ್ದು ಬಿಗಿಯೋದ್ರ ಮುಖಾಂತರ ಮೊದಲ ಪಂದ್ಯದಲ್ಲಿ ಶುಭಾರಂಭ ಮಾಡಿದೆ. ಇದು ಏನಪ್ಪಾ ಅಂದರೆ RCB ಮತ್ತು MI ನಡುವಿನ ರನ್ ರೋಚಕ ಹೈಲೈಟ್ಸ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.